ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಸಿಎಂ ಆಗಿ ಆ ಸ್ಥಾನದಲ್ಲಿ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗಿದೆ. ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿರಲೆಂದು ವಿಶೇಷ ಪೂಜೆಯನ್ನ ಮಾಡಲಾಗಿದೆ. ಚಾಮರಾಜನಗರದ ಚಾಮರಾಜೇಶ್ವರ ದೇಗುಲದಲ್ಲಿ ಪೂಜೆ. ಶತ್ರುಗಳ ಷಡ್ಯಂತ್ರಗಳು ಮತ್ತು ಆಲೋಚನೆ ಫಲಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ ವಿಶೇಷ ಪೂಜೆ. ಕುರುಬ ಸಮುದಾಯದ ಮುಖಂಡರು ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಚಾಮರಾಜನಗರಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಚಾಮರಾಜನಗರದ ಜನರನ್ನ ಉದ್ದೇಶಿಸಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ತಾರೆ. ನಾನು ಚಾಮರಾಜನಗರಕ್ಕೆ ಕಾಲಿಟ್ಟಾಗೆಲ್ಲ ನನ್ನ ಕುರ್ಚಿ ಭದ್ರವಾಗಿದೆ ಅಂತ. ಎಂತಹ ಅವಿನಾಭಾವ ಸಂಬಂಧ ನೋಡಿ ಚಾಮರಾಜನಗರಕ್ಕೂ ಸಿಎಂ ಸಿದ್ದರಾಮಯ್ಯನವ್ರಿಗೂ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಅಂದಾಗ ಅಭಿಮಾನಿಗಳು, ಬೆಂಬಲಿಗರು, ಕಾರ್ಯಕರ್ತರು ಅಪಾರ. ಕುರುಬ ಸಮುದಾಯದ ಮುಖಂಡರು ಸಿದ್ದರಾಮಯ್ಯನವರಿಗೋಸ್ಕರನೇ ವಿಶೇಷವಾಗಿ ಪೂಜಾ ಕೈಂಕರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಐದು ವರ್ಷಗಳ ಕಾಲ, ಈಗಾಗಲೇ ಒಂದು ವರ್ಷ ಮೂರು ತಿಂಗಳ ಅಧಿಕಾರದ ಅವಧಿಯನ್ನ, ಆಡಳಿತವನ್ನ ಸಿದ್ದರಾಮಯ್ಯನವರು ನಡೆಸಿದ್ದಾರೆ. ಇರುವಂಥ ಟರ್ಮ್ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಾಮರಾಜೇಶ್ವರ ದೇಗುಲದಲ್ಲಿ ಕುರುಬ ಸಮುದಾಯದ ಮುಖಂಡರು ನಡೆಸ್ತಿರುವಂತಹ ವಿಶೇಷವಾದಂತಹ ಪೂಜೆ. ಚಾಮರಾಜೇಶ್ವರನಿಗೆ ಅಭಿಷೇಕ, ವಿಶೇಷ ಪೂಜೆ ಸಲ್ಲಿಸಿದ್ದು ಪ್ರಾರ್ಥನೆ ಸಲ್ಲಿಸಿದ್ದಾರೆ ಅಭಿಮಾನಿ ಬಳಗ ಮತ್ತು ಕುರುಬ ಸಮುದಾಯದ ಮುಖಂಡರು. ಇನ್ನು ರಾಜಕೀಯ ಅಂದಾಗ ಷಡ್ಯಂತ್ರ, ಪ್ರತಿತಂತ್ರ ನಡೀತಾನೆ ಇರುತ್ತೆ, ಶತ್ರುಗಳ ಬಾಧೆ ಅನ್ನೋದಿರತ್ತೆ. ಹಾಗಾಗಿ ಆ ಷಡ್ಯಂತ್ರಗಳು, ಈ ಶತ್ರುಗಳ ಆಲೋಚನೆ ಅನ್ನೋದು ಫಲಿಸಬಾರದು ಅನ್ನುವಂಥ ಬೇಡಿಕೆಯನ್ನ ಕುರುಬ ಸಮುದಾಯದವರು ಮತ್ತು ಸಿದ್ದರಾಮಯ್ಯ ಅಭಿಮಾನಿಗಳು ಚಾಮರಾಜೇಶ್ವರನಲ್ಲಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಕುರುಬ ಸಮುದಾಯದ ಮುಖಂಡರಾದಂತಹ ಬೆಳ್ಳೇಗೌಡ, ಉಮೇಶ್ ಇತರರು ಈ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿದ್ದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಶ್ರೀ ಚಾಮರಾಜೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ, ಹಾಲಾಭಿಷೇಕ ಇತ್ಯಾದಿ ಪೂಜ್ಯ ಕೈಂಕರ್ಯವನ್ನು ಕೈಗೊಂಡಿದ್ದು, ಈ ಅವರಿಗೆ ಐದು ವರ್ಷ ಮುಖ್ಯಮಂತ್ರಿ ಪದವಿಯನ್ನು ಪೂರೈಸಲು ದೇವರು ಅವರಿಗೆ ಆರೋಗ್ಯ ಆರೋಗ್ಯ ಕೊಟ್ಟು ಧೈರ್ಯ ಕೊಡಲಿ ಎಂದು, ಆಯಸ್ಸು ಆರೋಗ್ಯ ಕೊಟ್ಟು ಅವರು ಕಾಪಾಡಲೆಂದು ಹಾರೈಸುತ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಬಯಸುತ್ತೇನೆ.
ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ನಮ್ಮ ಸಿದ್ದರಾಮಯ್ಯ ಅಭಿಮಾನಿಗಳ ಗೌರವಾಧ್ಯಕ್ಷರಾದ ಬೆಳ್ಳೇಗೌಡರು, ಸೊತ್ತುಂಡಿ ಸೋಮಣ್ಣವರು, ಲಿಂಗಣ್ಣವರು, ನಾಗರಾಜ್ ಅವರು, ಕೆರಳಿ ರೇವಣ್ಣವರು ಎಲ್ಲ ಜೊತೆಗೂಡಿ ಇವತ್ತು ಅಭಿಮಾನಿಗಳು ಇವತ್ತು ರುದ್ರಾಭಿಷೇಕವನ್ನು ಮಾಡಿದ್ದೀವಿ. ಈ ಮುಂದೆ ರಾಜಕೀಯ ಚದುರಂಗದಲ್ಲಿ ಚದುರಂಗಾಟದಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಯಾರು ಷಡ್ಯಂತ್ರ ಹೊಂದಿದ್ದಾರೆ ಅವರಿಗೆ ಶತ್ರು ಸಂಹಾರಗಳು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.